ನಾಯಕ ನಟರ ಬಗ್ಗೆ ಹೇಳೋದಾದರೆ, ಒಬ್ಬರು ಮಿಸ್ಟರ್ ಸ್ಯಾಂಡಲ್ವುಡ್ ಅವರು ಮಿಸ್ಟರ್ ಬ್ಯಾಂಗ್ಳೂರ್ ಆಗಿದ್ದಾರೆ, ಮಿಸ್ಟರ್ ಕರ್ನಾಟಕ ಆಗಿದ್ದಾರೆ, ಮಿಸ್ಟರ್ ಇಂಡಿಯಾ ಆಗಿದ್ದಾರೆ. ಸಿನಿಮಾ ಇಂಡಸ್ಟ್ರಿಗೆ ಇನ್ನೊಂಚೂರು ಲೇಟಾಗಿ ಬಂದಿದ್ದರೆ ಮಿಸ್ಟರ್ ಏಷ್ಯಾ, ಮಿಸ್ಟರ್ ವರ್ಲ್ಡ್ ಎಲ್ಲ ಆಗೋರು. ಇಲ್ಲಿಗೆ ಮಿಸ್ಟರ್ ಸ್ಯಾಂಡಲ್ವುಡ್ ಆಗಿ ಬಂದಿದ್ದಾರೆ ಜಯಸೂರ್ಯ ಅವರು. ಅವ್ರಿಗೆ ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಕ್ಟಿಂಗ್ ಎಲ್ಲರೂ ಕಲಿಬೋದು, ಅಂದರೆ ಯಾರನ್ನೇ ಬೇಕಾದ್ರೂ ಆ್ಯಕ್ಟಿಂಗ್ ಮೋಲ್ಡ್ ಮಾಡ್ಬೋದು. ಬಟ್ ಕೆಲವ್ರಿಗೆ ಮಾತ್ರ ದೇವರು ಇನ್ಬಿಲ್ಟ್ ಸ್ಪೀಕರ್ ಆಗಿ ಕಳಿಸ್ತಾನೆ. ಸೊ ನಿಮಗೂ ಅಂಥದ್ರಲ್ಲೊಂದು ನಿಮ್ಮ ವಾಯ್ಸು ಸೂಪರ್ಬ್ ಆಗಿದೆ. ಸೊ ಎಲ್ಲರನ್ನೂ ರೀಚ್ ಆಗುತ್ತೆ. ಸಲಗ ಭೀಮದಲ್ಲಿ ನೋಡಿದ್ದೀವಿ, ಇದರಲ್ಲೂ ನೋಡೋಕೆ ಕಾಯ್ತಾ ಇದೀವಿ. ಇನ್ನೊಬ್ಬರು ಸಾಗರ್ ರಾಮ್ ಅವರು, ಅವ್ರದ್ದು ಪೆಂಟಗಾನ್ ಫಿಲಮ್ಮು. ರಘು ಸರ್ ಬೇಜಾರಾಗ್ಬೇಡಿ, ಫಿಲಮ್ ಎಷ್ಟು ಜನ ನೋಡಿದ್ರೋ ಇಲ್ವೋ ಗೊತ್ತಿಲ್ಲ, ಬಟ್ ನಿಮ್ಮ ವೀಡಿಯೋಸ್ ಎಲ್ಲರೂ ನೋಡಿದ್ದಾರೆ. ಸೊ ನೀವೆಲ್ಲರಿಗೂ ರೀಚ್ ಆಗಿರೋ ಹೀರೋ ನೀವು ಸಾಗರ್ ಅವರು. ಅಫ್ಕೋರ್ಸ್ ಕಾಯ್ತಾ ಇದೀವಿ. ಅದು ಬಿಟ್ಟು ಒಂದು ಸರಳ ಪ್ರೇಮಕಥೆಯಲ್ಲಿ ನಾನು ಅವರು ಆಡಿಷನಲ್ಲಿ ಪಾಲ್ಗೊಂಡಿದ್ದು. ಅದು ಬಿಟ್ಟು ರಾಘು ಸರು ಫಿಲಮ್ ಡೈರೆಕ್ಟರ್ ಆಗೋಕ್ಕಿಂತ ಮುಂಚೆ ಇಂಡಸ್ಟ್ರಿಗೆ ಗೊತ್ತಿದ್ದವರು. ಅಂದರೆ ಅವರು ಶಾರ್ಟ್ ಮೂವಿ ಚೌಕಾಬಾರ ಸ್ಟೇಟ್ ಅವಾರ್ಡ್ ತೊಗೊಂಡಿತ್ತು. ಮತ್ತು ನಾವೆಲ್ಲ ಕಾಯ್ತಿದ್ದೋ. ಅಟ್ the same time ಚೂರಿ ಕಡೆ ತುಂಬ ಒಳ್ಳೆ ಮೂವಿ, ತುಂಬ ಚೆನ್ನಾಗಿ ಬಂದಿತ್ತು. ಒಂದು ಕಲ್ಟ್ ಮೂವಿ ಆಗಿತ್ತು ಅದನ್ನು ಕೂಡ. ಸೊ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಅವ್ರ ಮೂವೀಸ್ ಎಲ್ಲ ನೋಡ್ಕೊಂಡ್ಬಂದಿದ್ದು ಟಾಸ್ಕ್. ಮತ್ತು ಜುಡಾ ಮ್ಯೂಸಿಕ್ ಬಗ್ಗೆ, ಮತ್ತು ನನಗೆ ಜುಡಾ ಬಗ್ಗೆ ಹೇಳೋಕ್ಕೆ ಬೇರೆ ಪ್ರೋಗ್ರಾಮ್ ಇದೆ, ಅಲ್ಲೇ ಹೇಳ್ಕೊತೀನಿ ನಾನು. ಇನ್ನು ಸಿನಿಮಾಟೋಗ್ರಾಫರ್ ಪ್ರದೀಪ್ ಸರ್ ಸಿಂಪಲ್ ಆನ್ ಲವ್ ಸ್ಟೋರಿಲಿ ಅಸಿಸ್ಟೆಂಟ್ ಕ್ಯಾಮ್ರಾಮನ್ ಆಗಿದ್ದರು ಪ್ರದೀಪ್ ಅವರು, ಸಿನಿಮಾಟೋಗ್ರಾಫರ್ ಅವರು. ಟೋಟಲಿ ಅರ್ಜುನ್ ಸರ್ ಎಲ್ಲ ಒಳ್ಳೆ ಟೆಕ್ನಿಕಲ್ ಟೀಮ್ ಇದೆ. ಪ್ರೊಡ್ಯೂಸರ್ಸ್ ಸ್ಟ್ರಾಂಗ್ ಆಗಿದ್ದಾರೆ, ರಾಮಣ್ಣವರು, ವಿಜಯ್ ಸರ್ ಎಲ್ಲರೂ. ಸೊ ಇಡೀ ಪವನ್ ಸರ್ ಹೇಳ್ದಂಗೆ ನಮಗೆ ಟಾಸ್ಕ್ ಕೊಟ್ಟಿದ್ದಾರೆ. ಈಗ ಅವ್ರು ಟಾಸ್ಕ್ ಮುಗಿಸಿದ್ರೆ ನಮಗೆ ಟಾಸ್ಕ್ ಕೊಟ್ಟಿದ್ದಾರೆ, ನಾವು ನೋಡಿ ಗೆಲ್ಲಿಸ್ಬೇಕು.